ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome to Pallavi Sanju YouTube channel. ಎಲ್ಲರಿಗೂ ಕ್ಷಮೆ ಇಲ್ರಿ, ಭಾಳ ದಿನಗಳ ನಂತರ ಬಂದೀವಿ. ಸ್ವಲ್ಪ ಕೆಲಸ ಒತ್ತಡದಿಂದ ಏನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ನಿಮ್ಗೆಲ್ಲ ಒಂದು ಸರ್ಪ್ರೈಸ್ ಐತ್ರಿ, ಬರ್ರಿಪ್ಪ ಎಲ್ರು ಬರ್ರಿ. ಇವರು ನಮ್ಮ ಯಜಮಾನ್ರು, ಇವರು ನಮ್ಮ ಐದ್ನ, ಬರ್ರಿ ಚಿಕ್ಕಿ. ಇವರು ನಮ್ಮ ಸಂಜು ಬಸ ಅವ್ರ ಅಕ್ಕ ರೀ, ನಮ್ಮ ಚಿಕ್ಕಿ. ಬಾ ವಿನಾಯಕ.
ಅಣ್ಣಾರೊಬ್ರು ಒಳಗೆ ಫೋನ್ ಮಾತಾಡತಾರು, ಬರತಾರ.
ಅಣ್ಣ ಒಬ್ರು ಫೋನ್ದಾಗ ಫುಲ್ ಬಿಸಿ ಇದಾರ್ರಿ. ಏನಪ್ಪಾ ಅಂತಂದ್ರ ಒಂದ್ ಮನಿಗ್ ಹೊಂಟಿವ್ರಿ ನಾವ್ ಕೆಲಸ ಮಾಡಾಕ. ಅಂದ್ರ ತಾಪ್ ತಿಳ್ಕೊಬೇಡ್ರಿ, ಅದು ಬ್ಯಾರೆ ಐತಿ, ಅಲ್ಲೇ ತೋರಿಸ್ತೀನ್ರಿ ಏನಂತಂದ್ರ. ಬರ್ರಿ ಹೋಗೋಣ, ಹೋಗೋಣ್ರಿ.
ನಡ್ರಿ.
ನೋಡ್ರಿ ಎಷ್ಟ್ ಕಷ್ಟ ಪಡ್ಬೇಕ ನಾವು ಹೆಣ್ಮಕ್ಳ. ಹೆಣ್ಮಕ್ಳ ಗ್ರೇಡ್, ಹೆಣ್ಮಕ್ಳ ಬಾಳ ಗ್ರೇಡ್ ರೀ. ನೋಡ್ರಿ ನಮ್ ತಂಗಿ ಪೂರ್ಣಿ ಬಂದ್ಲ. ಹಾಯ್ ಮಾಡ, ನನ್ ಚಾನಲ್ ಅದ.
ಹಾಯ್. ಹಾ ಅಕ್ಕ, ಹಾಯ್.
ಎದಕ್ ಬಂದ ಅಂತಂದ್ರ ನೀನು ಮನಿ ಕೆಲ್ಸಕ್ ಬಂದಿ ಈಗ. ನೋಡ್ರಿ ನಮ್ಮ ಯಜಮಾನ್ರು ಸಣ್ಣ ಗಾಡಿ ಅಷ್ಟಲ್ಲ ದೊಡ್ಡ ಗಾಡಿನೂ ಹೊಡಿತಾರ ನೋಡ್ರಿ ಅಲ್ಲಿ. ನನ್ನ ಹೆಮ್ಮೆ ನೋಡ್ರಿ.
ಅಕ್ಕ.
ನೋಡ್ರಿ ಗಾಡ್ಯಾಗೆಲ್ಲ ಸದ್ದ ಕುಂತೀವಿ ಈಗ. ರೆಡಿ ಇದೀರಿ ಹುಡುಗಿಯರ?
ಎಸ್.
ಹಾ ನಡ್ರಿ, ಎಲ್ಲಾ ಕೆಲಸ ಮಾಡಕ್ ಹೊಂಟಿವಿ ಈಗ, ಹೋಗೋಣ್ರಿ. ಅವಾಗ್ಲಿಂದ ಹೇಳಿದ್ನಲ್ರಿ ಒಂದ್ ಸರ್ಪ್ರೈಸ್ ಅಂತಂದ್ರ ಏನಪ್ಪಾ ಅಂದ್ ನಾವ್ ಮನಿ ತಗೊಂಡಿವ್ರಿ. ನಮ್ಮ ಕನಸಿನ ಮನಿ, ಭಾಳ ದಿನ ನಮ್ದೊಂದ್ ಕನಸಿತ್ತ, ಅದ್ ನನಸಾಗೈತ್ರಿ. ಬರ್ರಿ ತೋರಿಸ್ತೀನಿ. ಬರ್ರಿ
ಅದ ಇಂದಿರಾನಗರ.
ಬರ್ರಿ ಬರ್ರಿ.
ಹಾ, ಇಲ್ಲ, ಸಾಯಿರಾಮ್ ಗುಡಿ ಕಲ್ಲ.
ಇದು ಇದು ನಮ್ಮ ಮನಿ ಹಾಲ್ ರೀ. ಇನ್ನಮ್ಮ ಎಲ್ಲಾ ಸ್ವಚ್ಛ ಮಾಡಿದ್ಮ್ಯಾಗ ಕ್ಲಿಯರ್ ಆಗಿ ತೋರಿಸ್ತೀವಿ ನಿಮ್ಗ. ಲೈಟ್ ಎಲ್ಲ ಹಾಕಿ ಈಗ ಎಲ್ಲ ಕೆಲಸ ನಡ್ದೈತಿ, ಸರಿಯಾಗಿ ತೋರ್ಸಕ್ ಆಗ್ತಿಲ್ಲ. ಬರ್ರಿ ಇವ್ರ ಬರ್ರಿ, ಪರಿಚಯ ಮಾಡ್ಕೊಡ್ಬೇಕಿನ್ನ.
ನಾ ಹಿಂದಿ ಹಿಂದಿ ಕಲ್ಕೋತಾನ ಇವತ್ತು ಸಂಜೆ ಮತ್ತ.
ಇವ್ರು ನೋಡ್ರಿ ನಮ್ಮ ಮನಿ ಫರ್ನಿಚರ್ ಮಾಡಿದವ್ರ. ಪಾಪ ಒಂದ್ ಇಪ್ಪತ್ ದಿನ ಮ್ಯಾಗ ಆತು, ಬಾಳ ಕಷ್ಟಪಟ್ಟು ಎಷ್ಟ್ ನೀಟಾಗಿ ಕೆಲಸ ಮಾಡ್ಯಾರ ಅಂದ್ರಿ.
ಭಯ್ಯ, ಕುಚ್ ಬೋಲ್ ರೇ ವಿಡಿಯೋ ಮೇ.
ಫರ್ನಿಚರ್ ಹೆಂಗ್ ಹೆಂಗ್ ನೀಟಾಗಿ ಫಿನಿಶಿಂಗ್ ಕೊಟ್ಟಾರ ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ ಆಮೇಲೆ ಲಾಗ್ ಮಾಡಿ. ಭಯ್ಯ ಹಾಯ್ ಬೋಲೋಣ.
भैया का स्माइल
ಇದು ಬರ್ರಿ, ಇದು ನಮ್ಮ ಬೆಡ್ರೂಮ್ ರೀ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದೈತ್ರಿ ಭಾಳ. ಅಂದ್ರೆ ಸ್ವಲ್ಪ ಎಲ್ಲ ಮನಿ ಹರವೈತಿ. ಅಂದ್ರೆ ಈಗ ಇವತ್ತು ಕೆಲಸ ಮುಗಿಯೋದೈತ್ರಿ, ಇನ್ನೂ ಕೆಲಸ ನಡೀತೈತಿ. ನಮ್ಮ ಹತ್ರ ಟೈಮ್ ಇಲ್ಲ ಅಂತೆಲ್ಲ ಕ್ಲೀನ್ ಮಾಡ್ಕೊಳಕ್ ಬಂದೀವಿ. ಇದು ನಮ್ಮ ಮನೆಯವ್ರದ್ದು ಕಬೋರ್ಡ್ ನೋಡ್ರಿ. ಇದು ನಮ್ಮ ಮನೆಯವ್ರ ಸಲುವಾಗಿ ಮಾಡ್ಸಿದ್ದು ಕಬೋರ್ಡ್. ಇದು ನನ್ನ ಕಬೋರ್ಡು. ಹೆಣ್ಮಕ್ಳ ಐಟಮ್ಸ್ ಭಾಳ ಅಲ್ರಿ, ಹಂಗಾಗಿ ಇದು ನನ್ನ ಕಬೋರ್ಡ್. ಇದು ನಾವೇನಾದ್ರು ಸಿಸ್ಟಮ್ ಹಾಕೋಬೇಕಂತ ಮಾಡೀವಿ, ಎಡಿಟಿಂಗ್ ಆಗಲಿ ವಿಡಿಯೋ ಶೂಟ್ ಎಡಿಟಿಂಗ್ ಎಲ್ಲ ಮಾಡ್ಕೊಳಕಂತ ಇದನ್ನ ಹಾಕ್ಸ್ಕೊಂಡಿವಿ. ಇಲ್ಲೆಲ್ಲ ಬೆಡ್ ಲೈಟ್ ಹಾಕ್ತಿರ್ತಾರ್ರಿ. ಸ್ವಲ್ಪ ಗಲೀಜ್ ಐತ್ರಿ, ಅಡ್ಜಸ್ಟ್ ಮಾಡ್ಕೋರಿ ಎಲ್ಲರೂ. ಅಕ್ಕ ಏನ್ ನೀ ಮನಿ ಎಲ್ಲ ಹೊಲಸಿಟ್ಟಿ ಅಂತ ಅನ್ಬೇಡ್ರಿ, ಇನ್ನು ಓಪನಿಂಗ್ ಆಗಿಲ್ರಿ. ಇದೆಲ್ಲ ಈಗ ಮಾಡಿಸ್ಕೊಂಡಿವಿ. ಇದು ಇಷ್ಟ ಐತ್ರಿ ರೂಮಿಂದ. ಬರ್ರಿ ನಮ್ಮ ರೂಮ್ ತೋರಿಸ್ತೀನಿ. ಇದೊಂದು ಬೆಡ್ರೂಮ್ ರೀ. ಇದು ನಮ್ಮ ಕಲಾವಿದ್ರು ಯಾರ್ಯಾರು ಬಂದವ್ರಿಗೆ ಹೋಗೋರಿಗೆ ಅಂತ ಎಲ್ಲರಿಗೂ ಇಟ್ಕೊಂಡು ಇದೊಂದು ರೂಮ್ ಮಾಡ್ಸಿವ್ರಿ. ಇನ್ನ ಫರ್ನಿಚರ್ ಮಾಡ್ಸಿಲ್ರಿ, ಇನ್ನ ಒಳಗೆ ಒಂದು ಮಿರರ್ ರೀ. ಆರಾಮಿಲ್ಲ ಯಾರನ್ ಬೇಕಾದ್ರೆ ಬಚ್ಚಿಟ್ಕೋಬೋದು ನೋಡ್ರಿ ಆಟ ಆಡುವಾಗ. ಆಮೇಲೆ ಇನ್ನ ಮಾಡ್ತೀನಿ ನಾ ಮನೆಗೆ ಹೋಮ್ ಟೂರ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ. ಇದು ದೇವ್ರ ಮನಿದ್ರಿ ಇದು. ಅದ್ರೊಳಗೆಲ್ಲ ಇನ್ನು ಪೇಂಟಿಂಗ್ ಬರ್ಬೇಕ. ಇಲ್ಲಿ ಕಿಚನ್ ಎಲ್ಲ ಸ್ಟೋರೇಜ್ ಮಾಡ್ಬಿಟ್ಟಾರ ಅದು ಇದು ಇಟ್ಟು. ಇದು ಕಿಚನ್ ರೀ ಬಾಕ್ಸ್ಗಳು. ಇಲ್ಲಿ ಬಾರಿ ಮ್ಯಾಕ್ ತೋರ್ಸು. ಹಾ, ಈಗ ಮನಿ ಎಲ್ಲ ಫುಲ್ ಜಳ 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 ಕ್ಲೀನ್ ಮಾಡೋದೈತ್ರಿ. ಎಲ್ಲ ರೆಡಿ ಇದೀರಿ ಕ್ಲೀನ್ ಮಾಡಕ?
ರೆಡಿ ರೆಡಿ.
ಎಲ್ಲ ರೆಡಿ ಇದೀರಿ ಕ್ಲೀನ್ ಮಾಡಕ? ನೋಡ್ರಿ, ಕೆಲಸ ಮಾಡೋದೆಲ್ಲ ನಿಮ್ಗೆ ತೋರ್ಸಕ್ ಆಗಿಲ್ಲ, ಆದ್ರೆ ಮನಿ ಎಲ್ಲ ಸ್ವಚ್ಛ ಮಾಡೀವಿ. ಎದಕ್ಕಪ್ಪ ಅಂದ್ರೆ ನಾಳೆ ನಮ್ಮ ಮನಿ ಓಪನಿಂಗ್ ಐತಿ, ಅದಕ್ಕ ಎಲ್ಲ ನೋಡ್ರಿ ಹೂವೆಲ್ಲ ಇದು ಮಾಡ್ಕೊಡತ್ತೀವಿ.
ಅಲ್ರಿ, ಹೊಲಸಾಗಿದ್ದು ಮನಿ ತೋರಿಸಿದ್ರಿ ನೀವು ಮೊದಲ ತೋರಿಸಿದ್ರಿ.
ತೋರ್ಸಿವಲ್ಲ. ಹಾ, ಈಗ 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 ಮನಿ ಹೆಂಗಾಗೈತ್ ನೋಡ್ರಿ. ಹೋಗ್ಬಾಪ್ಪ ತೋರ್ಸ್ಕೊಂಬ.
ಬರ್ರಿ. ವಿಶೇಷ ಇವತ್ತ ನಿಮ್ಗೆ ನಾವು ಹೇಳ್ದಂಗೆ ಭಾಳ ಕುತೂಹಲದಿಂದ ಕಾಯಕತ್ತೀರಿ, ಎದಕ್ಕೆ ವಿಡಿಯೋ ಮಾಡಕತ್ತಾರ ಇವ್ರು ಅಂತೇಳಿ. ಏನಿಲ್ಲ, ಇಪ್ಪತ್ತೊಂದನೇ ತಾರೀಕು ಗುರುವಾರ, ಅಂದ್ರೆ ನಾಳೆ ದಿವಸ ಐತಿ, ಬಟ್ ಅಪ್ಲೋಡ್ ಮಾಡೋದು ಬೇರೆ ಆಕೈತಿ. ಹಿಂಗಾಗಿ ಎಂಟನೇ ದಿವಸ ಅಂದ್ರೆ ಬಿಫೋರ್ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಿವಸ ನಮ್ಮ ಮನೆ ಗೃಹವೇಶ ಪ್ರವೇಶ, ಅದ ವಾಸ್ತು ಶಾಂತಿ ಗೃಹ ಪ್ರವೇಶ ಐತಿ. ಹಿಂಗಾಗಿ ಎಲ್ಲ ನಮ್ದು ಟೀಮ್ ಕೂಡೈತಿ, ಟೀಮ್ ವರ್ಕ್ ಮಾಡಕತ್ತೀವಿ.
ಹೋಗ್ ಅಪ್ಪನೇ ಹಿಂಗ ಸರಮಣಿ
ಫುಲ್ ಡಿಸ್ಕಷನ್ ಡಿಸ್ಕಷನ್ ಅನ್ನಕ್ಕಿಲ್ರಿ, ಎಲ್ಲಾರ್ದು ಕೆಲಸ ಅರ್ಧ ಹನ್ನೆರಡು ಆಗೈತಿ ಇಲ್ಲಿ. ಹಂಗಾಗಿ ಎಲ್ಲಾರು ಕೂತೀವಿ.
ಅರ್ಧ ಹನ್ನೆರಡು ಹನ್ನೆರಡನೇ ಅವತಾರ ಪ್ರಾರಂಭ ಆಗೈತಿ ಬೆಳಿಗ.
ಏನು ಕೆಲಸ ಮಾಡತ್ತೀರಿ, ಎದಕ್ಕೆ ಮಾಡತ್ತೀರಿ?
ಇದು ಪೂಜೆಕ ಹೂ ಕೊಡ್ಬೇಕ್ರಿ, ಅದಕ್ಕ ಎಲ್ಲಾ ಇದು ಮಾಡ್ಕೊಡತ್ತೀವಿ, ನಾವ್ ಹೆಲ್ಪ್ ಮಾಡತ್ತೀವಿ.
ಬರ್ರಿ ಬರ್ರಿ.
ಇವಂದ ರಾಮಾನಂದ
ಇವ್ರಿ ಆ, ನಾವೇನೀಗ ಬೈಲಹೊಂಗಲೊಳಗೆ ಮನಿಗೆ ತಗೊಂಡೇವಲ್ಲ, ಆ, ಅಯೋಧ್ಯೆ ನಗರ ಆ ಏರಿಯಾದವರು, ಆರ್ಮಿ ಎಲ್ಲ ಆರ್ಮಿ ಸಿಬ್ಬಂದಿ ರೀ ಬಂದು ನಮ್ಮ ಮನೆಗೆ ಹೆಲ್ಪ್ ಮಾಡಕತ್ತಾರ.
ಇಲ್ಲ ಕೆಲಸ ಮುಗಿತು.
ಆ, ಸಂಜು ಬಸ್ಸವ್ರು ನೀವು ಇಬ್ಬರು ಅದಿರಿ ಫ್ಯಾಮಿಲಿ, ನಾವು ಬಂದು ಹೆಲ್ಪ್ ಮಾಡ್ತೀವಂತ ಮಾಡಾಕತ್ತಾರ. ಆ, ಇವರೆಲ್ಲ ಆರ್ಮಿ ಸಿಬ್ಬಂದಿ ಅದಾರ್ರಿ. ನಮ್ಮ ಮಾವಾರ್ರಿ, ಆ, ನಮ್ಮ ಮಾಮಾರಿಗೆ ಪೂಜಾದ ವ್ಯವಸ್ಥೆ ಐತ್ರಿ. ಫುಲ್ ಅವರೇ ರೆಡಿ ಮಾಡಾಕತ್ತಾರ. ನಮ್ಮ ಬೈಲಹೊಂಗಲದೊಳಗಡೆ ಆರಾಧ್ರಿ ಮಠ ಅಂತಂದ್ರ ಆ, ದೇವಿ ಆರಾಧಕರು ಶಾಸ್ತ್ರಿಗಳು, ಕರ್ನಾಟಕ ರಾಜ್ಯದ ಕರ್ನಾಟಕ ದತ್ತಿ ಇಲಾಖೆ ಸದಸ್ಯರು, ಡಾಕ್ಟರ್ ವೇದಮೂರ್ತಿ ಮಹಾಂತೇಶ್ ಶಾಸ್ತ್ರಿ ಆರಾಧ್ರಿ ಮಠ ಅಂತೇಳಿ ಅವ್ರು ನಮ್ಮ ಮಾವಾರ ಅವರ ವ್ಯವಸ್ಥೆ ಮಾಡಕತ್ತಾರ ಪೂಜಾದ್ರಿ. ಬರ್ರಿ, ಪೂಜಾ ಇನ್ನೂ ವ್ಯವಸ್ಥೆ ಆಗತೈತಿ. ಈಗ ನಾಳೆ ಹೋಮ ಪೂಜೆ ಎಲ್ಲ ಸುಮ್ಮ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಟಿವಿ. ತೋರ್ಸ್ರಿ ಮಾಮಾರ,
ಹಾ,
ಮಾತಾಡ್ರಿ. ಲಾಗ್ ಲಾಗ್ ಮನಿ ಲಾಗ್.
ಏನ್ ಮಾತಾಡ? ಹಾ ಹಾ ಆ, ಇವತ್ತು ನಾಳೆ ನಮ್ಮ ಸಂಜು ಬಸಯ್ಯ ಅವರು ಮತ್ತು ಪಲ್ಲವಿ ಅವರು ಹೊಸದಾಗಿ ಒಂದು ಮನೆಯನ್ನು ತಗೊಂಡಿದ್ದಾರೆ. ಆ ಮನೆಯನ್ನ ಗೃಹ ಪ್ರವೇಶ ರಾಜಯೋಗದಾಗ ಮಾಡಿದ್ದಾರೆ. ನಾಳೆ ಅಮೃತ ಸಿದ್ಧಿ ಯೋಗ ಇರುವುದರಿಂದ ಶಾಸ್ತ್ರೋಕ್ತವಾಗಿ ಇದು ಪೂಜೆ ಮತ್ತು ಹೋಮ ಹವನಾದಿಗಳನ್ನ ನವಗ್ರಹ ಶಾಂತಿ, ಮೃತ್ಯುಂಜಯ ಜಪ, ಅಂತ ಸ್ವಸ್ತಿ ಪುಣ್ಯ, ಸಪ್ತಮಾತ್ರಿಕ, ಅದ್ರ ಜೊತೆ ಘನಹೋಮ ಮತ್ತೆ ಎಲ್ಲವನ್ನೂ ಕೂಡ ನಾಳೆ ವಿಶೇಷ ಅನುಷ್ಠಾನ ಇರುವುದರಿಂದ ನಾಳೆ ಮಾಡ್ತಕ್ಕಂಥದ್ದಾಗಿದೆ. ಮತ್ತೆ ಎಲ್ಲರೂ ಅವ್ರ ಬಂಧು ಬಳಗವನ್ನು ಕರ್ಕೊಂಡು ಸಿಹಿ ಭೋಜನದ ವ್ಯವಸ್ಥೆಯನ್ನು ಕೂಡ ನಾಳೆ ಮಾಡಿರ್ತಕ್ಕಂಥದ್ದಾಗ್ತದೆ. ಇದಕ್ಕೆಲ್ಲ ಅವರಿಬ್ರು ಮಾಡಿರ್ತಕ್ಕಂಥ ಪರಿಶ್ರಮ ಮತ್ತೆ ಅವ್ರ ತಂದೆ ತಾಯಿ ಅವರು ಕೊಟ್ಟಿರ್ತಕ್ಕಂಥ ಪರಿಶ್ರಮದಿಂದ ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಬಂಗಲೆಯನ್ನ ಸಂಜು ಬಸ್ಸೆ ಅವರು ತಗೊಂಡಿದ್ದಾರೆ. ಈ ಮನೆಯಿಂದ ಅವರಿಗೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಬೇಕು, ಅವ್ರಿಗೆ ಜೀವನ ಚಲೋ ಆಗಬೇಕು, ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಅವ್ರು ಹೋಗ್ಲಿ ಅಂತ ತಿಳ್ಕೊಂಡು ಎಲ್ಲ ವಿಶೇಷವಾಗಿರುವಂಥ ಪೂಜೆ ಅನುಷ್ಠಾನವನ್ನ ಕೈಗೊಳ್ತಕ್ಕಂಥದ್ದು. ನಾಳೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಿಂದ ಎಲ್ಲ ಪೂಜೆ ಪುನಸ್ಕಾರಗಳು ಪ್ರಾರಂಭ ಆಗ್ತವೆ.
ಬರ್ರಿ, ಮನಿದು ಮೇನ್ ಬೋರ್ಡ್ ತೋರಿಸ್ತೀನಿ. ಈಗ ನಾವು ಶ್ರಮದಿಂದ ಅಂತಂದ್ರೆ ಬಣ್ಣದ ಶ್ರಮದಿಂದ ಬಣ್ಣದ ಲೋಕಕ್ಕೆ ಬಂದು ನಾನು ಹದಿನೈದು ವರ್ಷ ಅಥವಾ ಒಂದು ಹದಿನಾಲ್ಕು ಹದಿನೈದು ವರ್ಷ ಆಗಿರ್ಬೇಕು. ಅದ್ರ ಜೊತೆಗೆ ನಾನು ಸಪ್ತಪದಿ ತುಳಿದು ಅಂದ್ರೆ ಮದುವೆಯಾಗಿ ಮೂರು ವರ್ಷ ರನ್ನಿಂಗ್ ಐತಿ. ಮೂರನೇ ವರ್ಷಕ್ಕೆ ನಾವು ಗಂಡ ಹೆಂಡತಿ ನಿರ್ಧಾರ ಮಾಡಿ ಒಂದು ಬೈಲಹೊಂಗಲ ಮಹಾನಗರದೊಳಗೆ ಒಂದು ಮನೆಯನ್ನ ಕ ಕಟ್ಟಿದ್ದ ನಮ್ಮ ಕಟ್ಬೇಕಂತೂ ನಿರ್ಮಾಣ ಮಾಡ್ಬೇಕಂತಿತ್ತು ನೂತನವಾಗಿ. ಬಟ್ ಕಟ್ಟಿದ ಮನೆ ತಗೋಬೇಕಂತ ಪ್ಲಾನ್ ಮಾಡಿದಾಗ ಇಲ್ಲಿ ಬೈಲಹೊಂಗಲ ಮಹಾನಗರದೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮನೆ ಹರಕುನೆಯವ್ರ ಲೇಔಟ್ ಒಳಗೆ ಸಿಕ್ಕಿತ್ತು ನಮಗೆ. ಹಿಂಗಾಗಿ ಆ ಮನಿನ ನಾವು ನಮ್ಗೆ ಹೆಂಗೆ ಬೇಕಂಗೆ ಡೆಕೋರೇಟ್ ಮಾಡ್ಕೊಂಡು, ನಮ್ಗೆ ಹೆಂಗೆ ಬೇಕು ಅಲ್ಟರ್ನೇಟ್ ಆಗಿ ನಾವು ರೆಡಿ ಮಾಡಿಕೊಂಡು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಫೋರ್ ನಾವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಿ. ಅದನ್ನ ಲಾಗ್ ಮಾಡೋಕ್ಕಾಗಿಲ್ಲ, ನಿಮಗೆಲ್ಲ ತೋರಿಸ್ಬೇಕಂತಂದ್ರೆ ಆ್ಯಕ್ಚುಲಿ ಅಂದ್ರೆ ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಹಿಂಗಾಗಿ ಲಾಗ್ ಮಾಡೋಕ್ಕಾಗಿಲ್ಲ. ಈಗ ನಾವು ಅಧಿಕೃತವಾಗಿ ನಮ್ಮ ಈ ಒಂದು ಏನು ಕನಸಿನ ಮನೆಗೆ ಇಟ್ಟಿರ್ತಕ್ಕಂಥ ಹೆಸರು ಶ್ರೀ ಮಹಾಂತ ಕಲಾ ಬೃಂದಾವನ ಅಂತೇಳಿ ಹೆಸರಿಟ್ಟಿವ್ರಿ. ಅದು ಬೋರ್ಡ್ ತೋರಿಸ್ರಿ ಅವ್ರಿಗೆ. ಶ್ರೀ ಮಹಾಂತ ಕಲಾ ಬೃಂದಾವನ, ಶ್ರೀ ಮಹಾಂತ ಕಲಾ ಬೃಂದಾವನ ಅಂತ ಹೆಸರಿಟ್ಟಿವಿ. ಆ ನೀವೆಲ್ಲ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ನೀವೆಲ್ಲ ನೀಡಿರ್ತಕ್ಕಂಥ ಪ್ರೀತಿ ಪ್ರೋತ್ಸಾಹದಿಂದ ಈ ಒಂದು ಕನಸಿನ ಮನೆ ತಗೊಳ್ಳುವಂತ ಆಶೀರ್ವಾದ ಆಗೈತಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯುವಂತ ಆಸೆ ಐತಿ ನಮಗ. ಎಲ್ಲರೂ ಆಶೆ ಆಶೀರ್ವಾದ ಮಾಡ್ತೀವಿ ಅಂತ ಕೇಳ್ಕೊಳ್ತಾ, ಅದ್ರ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಗುರುವಾರ ಎಲ್ಲ ಕಲಾವಿದರು, ಎಲ್ಲ ನಮ್ಮ ಕಲಾ ಬಳಗ, ಅದ್ರ ಜೊತೆಗೆ ನಮ್ಮ ಸಹ ಕುಟುಂಬ, ನಮ್ಮ ಕುಟುಂಬ ಪರಿವಾರ, ನಮ್ಮ ಬಂಧು ಬಳಗ ಎಲ್ಲರೂ ಬರಾಕತ್ತಾರ. ಸಿಹಿ ಭೋಜನ ಐತಿ. ತಮ್ಮೆಲ್ಲರೂ ಆಮಂತ್ರಣ ಅಂತಂದ್ರೆ ನಮಗೆ ಕಲಾಭಿಮಾನಿಗಳಿಗೆ ಆಮಂತ್ರಣ ನೀಡುವಷ್ಟು ಇನ್ನೂ ದೇವರು ದೊಡ್ಡವ್ ಮಾಡಿಲ್ಲ ನಮಗೆ. ಅದು ಆ ಮಟ್ಟಿಗೆ ಬೆಳೆದು ಅಂದ್ರೆ ನಿಜವಾಗ್ಲೂ ನಮ್ಗೆ ಯಾರು ಪ್ರೋತ್ಸಾಹ, ನಮ್ಮ ಕಲಾಭಿಮಾನಿಗಳು, ನಿಜವಾದ ಕಲಾಭಿಮಾನಿಗಳಿಗೆ ಕರೆಸಿ ಅನ್ನ ಹಾಕುವಂತ ಪ್ರಯತ್ನ ನಾವು ಮಾಡ್ತೀವಿ. ಆದ್ರ ಬಿಫೋರ್ ನಮ್ಗೆ ಇನ್ನೂ ಅಷ್ಟು ದೇವ್ರ ಶಕ್ತಿ ಕೊಟ್ಟಿಲ್ಲ. ಬಟ್ ಅಷ್ಟ್ರ ಮೀರಿ ಕೂಡ ನಮ್ಗೆ ಎಲ್ಲರಿಗೂ ನಾವು thanks ಹೇಳಕ್ಕಾಗಿಲ್ಲ. ಯಾಕಂದ್ರೆ ನನ್ನ ಮೂರು ವರ್ಷದಿಂದ ನನ್ನ ಏನು ಮದ್ವೆ ಅಂದ್ರೆ ರಿಸೆಪ್ಷನ್ ಏನಾಗಿತ್ತಲ್ಲ, ನನ್ನ ರಿಸೆಪ್ಷನ್ ಟೈಮ್ ಒಳಗಡೆ ಎಕ್ಸ್ಪೆಕ್ಟೇಷನ್ ಮೀರಿ ಕೂಡ ಕಲಾಭಿಮಾನಿಗಳು, ಬ- ಬಂಧು ಬಳಗ, ಆಮೇಲೆ ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರಿ. ಅವ್ರಿಗೂ ಕೂಡ ತುಂಬ ಧನ್ಯವಾದ ಸಲ್ಲಿಸ್ತಾ, ಇದಕ್ಕೂ ಕೂಡ ತಾವೆಲ್ಲರೂ ವಿಡಿಯೋ ವೀಕ್ಷಣೆ ಮಾಡಿರ್ತಕ್ಕಂಥ ಕಲಾಭಿಮಾನಿಗಳು ಆಶೀರ್ವಾದ ಮಾಡ್ರಿ, ಇನ್ನ ಉನ್ನತ ಮಟ್ಟವಾಗಿ ಬೆಳೆಸುವಂತ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಳ್ತಾ thank you. ಇನ್ನೂ ಹೆಚ್ಚಿನ ಲಾಗನ್ನ ನಾಳೆ ಕಲಾವಿದರು ಎಷ್ಟು ಜನ ಆಗಮಿಸ್ತಾರ, ಯಾವ್ಯಾವ ಕಲಾವಿದರು ಬರ್ತಾರ ಅಂತೇಳಿ ನಿಮಗೆ ಮಿನಿ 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 ಮಿನಿಯಾಗಿ ಶಾರ್ಟ್ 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 ಆಗಿ ನಾವು ತೋರಿಸ್ತೀವಿ. ಅಥವಾ ಅದಕ್ಕಿಂತ ಬಿಫೋರ್ ಆಗಿ ನಾವು ಟ- ಏನು ರೆಡಿ ಮಾಡ್ಕೊಳಕತ್ತಿರ್ತಕ್ಕಂಥ ವಿಡಿಯೋನ ತಮ್ಮ ಮುಂದೆ ತೋರಿಸಿವಿ. Thank you. Okay, ಇಷ್ಟೋ ತನಕ ತಾವೆಲ್ಲ ಏನ್ ನೋಡಿದ್ರಿ ನಮ್ಮ ಮನಿ ಗೃಹ ಪ್ರವೇಶ ಸ್ವಚ್ಛತಾ ಕಾರ್ಯಕ್ರಮ. ನಿಮ್ಗೆಲ್ಲ ಹೇಳಿದ್ವಿ ಆ, ಎಷ್ಟು ಕಲಾವಿದರು ನಮ್ಮ ಗೃಹ ಪ್ರವೇಶಕ್ಕೆ ಆಗಮಿಸ್ತಾರ, ಅದನ್ನೆಲ್ಲ ಶಾರ್ಟ್ ಶಾರ್ಟ್ ಆಗಿ ನಾವು ತೋರಿಸುವಂತ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಬಟ್ ಗದ್ದಲ್ದಾಗ ನಮ್ಗೆ ಆಗಿಲ್ಲ ಅದು, ಆಗಾಗ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ಕ್ಷಮೆ ಇರಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಅಂತಂದ್ರೆ ಪ ಪ್ರತಿದಿನ ಲಾಗ್ಸ್ ಆಗಿರ್ಬೋದು, ಆಮೇಲೆ ಬ- ಇಲ್ಲಿ ನಮ್ಮ ಗೃಹ ಪ್ರವೇಶಕ್ಕೆ ಬಂದಿರತಕ್ಕಂಥ ಗಿಫ್ಟ್ಸ್ಗಳು, ಅದು ನಮ್ಮ ಮಿಸಸ್ ಅವರು ಮತ್ತು ನಮ್ಮ ಫ್ರೆಂಡ್ಸ್.
ಅದ್ರದ್ದೆಲ್ಲ ಒಂದು ವಿಡಿಯೋ ಮಾಡ್ತೀವ್ರಿ. ವಿಡಿಯೋ ಮಾಡಿ ನಿಮ್ಮ ಮುಂದೆ ಹಂಚ್ಕೊಂತೀವಿ, ಏನೇನು ಗಿಫ್ಟ್ಸ್ ಎಲ್ಲ ಬಂದಾವ ಅಂತಂದು ಸೆಕೆಂಡ್ ಲಾಗ್ದಾಗ ಹಾಕ್ತೀವಿ. ಈ ಈ ಎಲ್ಲ ವಿಡಿಯೋಗೂ ಹೆಂಗೆ ಸಪೋರ್ಟ್ ಮಾಡಿರಿ, ಇನ್ನು ಮುಂದೆ ಅದೇ ರೀತಿ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ ಅಂತ ಕೇಳ್ಕೊಂತೀವಿ.
ಇನ್ನೂ ಹೆಚ್ಚಿನ ಲಾಗ್ಸ್ಗಳು ಅಂದ್ರೆ ಈಗ ಪ್ರೆಸೆಂಟ್ ಗಣಪತಿ ಹಬ್ಬ ಐತಿ, ತಮ್ಮೆಲ್ಲರೂ ಕೂಡ ಗಣೇಶ ಚತುರ್ಥಿಯ ಶುಭಾಶಯಗಳು ಕೋರುತ್ತಾ ಇನ್ನು ಗಣಪತಿದೊಂದು ಲಾಗ್ ಪ್ರಯತ್ನ ಮಾಡಕತ್ತೀವಿ, ಮಾಡ್ಬೇಕಂತೇಳಿ.
ಅದೇ ರೀತಿ ನಮ್ಗೆ ಮನೆ ಓಪನಿಂಗ್ ಎಲ್ಲ ಸಾಕಷ್ಟು ಗಿಫ್ಟ್ಗಳು ಬಂದಾವ್ರಿ. ಆ ಗಿಫ್ಟಿಂದೆಲ್ಲ ನಿಮ್ಗೆ ಏನೇನು ಬಂದಾವ ನಿಮ್ಮ ಮುಂದೆ ಹಂಚ್ಕೊಂತೀವಿ.
ಅದರ ಜೊತೆಗೆ ದಿನ ದಿನನಿತ್ಯ ಲಾಗ್ಸ್ಗಳು ಮಾಡುವಂತ ಪ್ರಯತ್ನ ನಮ್ಮ ಧರ್ಮಪತ್ನಿ ಮಾಡ್ಬೇಕಂತ ಐತಿ. ಮಾಡೋಣ, ಸಮಯ ಸಿಕ್ಕರೆ ಅದಕ್ಕೂ ನಾವು ಒತ್ತಡ ಮಾಡ್ತೀವಿ ಅಂತ ಹೇಳ್ತಾ, ಅದರ ಜೊತೆಗೆ ಆ, ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾವ. ಗಣೇಶ ಚತುರ್ಥಿದ ಒಂದು ಲಾಗ್ ಬರ್ತೈತಿ. ಆದ್ಮೇಲೆ ನಮ್ಮ ಮ- ಮನೆಗೆ ಗೃಹ ಪ್ರವೇಶಕ್ಕೆ
ಮನಿ ಹೋಮ್ ಟೂರ್ ಆಗಲಿ ಪ್ರತಿಯೊಂದು ನಿಮ್ಮ ಮುಂದೆಲ್ಲ ಹಂಚ್ಕೋತೀವ್ರಿ. ನಮ್ಮ ಮನಿ ಎಲ್ಲ ಹೆಂಗೆ ಐತಿ, ಏನೇನಿಲ್ಲ ಅಂತಂದು. ಕೆಲವು ಮಂದಿಗೆ ಏನ ಸಂಜು ಬಸಯ್ಯ ಅವರಿಬ್ರು ಹೆಂಗಿರ್ತಾರ, ಮನ್ಯಾಗ ಏನೇನ ತುಂಟಾಟ ಮಾಡ್ಕೊಂಡು ಏನೇನು ಇರ್ತಾರ ಅಂತವೆಲ್ಲ ನಿಮ್ಮ ಮುಂದೆ ಹಂಚ್ಕೊಂತೀವ್ರಿ ಇನ್ನೊಂದು ಸ್ವಲ್ಪ ದಿನದಾಗ. ಇಷ್ಟೊತ್ತವರೆಗೂ ನಮ್ಮ ವ್ಲಾಗ್ ಯಾರ್ಯಾರು ನೋಡಿರಿ ಅವರೆಲ್ಲ ಹೃದಯಪೂರ್ವಕ ತುಂಬ ತುಂಬ ಧನ್ಯವಾದಗಳು.
ಅದೇ ರೀತಿ ಹೊಸ ಚಾನಲ್ ಐತಿ ಪಲ್ಲವಿ ಸಂಜಯ್ ಅಫಿಷಿಯಲ್ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಅದೇ ರೀತಿ ನಂದು ಚಾನಲ್ ಐತ್ರಿ ಸಂಜು ಹೊಸ ಅಫಿಷಿಯಲ್ ಅಂತೇಳಿ. ಅದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದ್ರೊಳಗೆ ಶಾರ್ಟ್ಸ್ ಫಿಲಮ್ಸ್ಗಳು ಬರ್ತಾವೆ, ಇದ್ರೊಳಗೆ ಲಾಗ್ಸ್ ಬರ್ತೈತಿ. ನಮ್ಮ ಇಬ್ಬರು ಧರ್ಮ
ಆದಷ್ಟು ನನ್ನ ಚಾನಲ್ಗೂ ಸಪೋರ್ಟ್ ಮಾಡ್ರಿ ಈಗ.
ಆದಷ್ಟು ನನ್ನ ಚಾನಲ್ಗೂ ಸಪೋರ್ಟ್ ಮಾಡ್ರಿ.
Thank you.